COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ UI ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೇ ಶುಕ್ರವಾರದಂದು ಪ್ರಪಂಚದಾದ್ಯಂತ ಈ ಸಿನಿಮಾ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಪಂಚಭಾಷೆಯಲ್ಲಿ ರಿಲೀಸ್ ಆಗಲಿರುವಂಥ ಸಿನಿಮಾ. ಈ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿವೆ. ಅದರಂತೆ ಈ ಸಿನಿಮಾದ ಟಿಕೆಟ್ ಬುಕ್ಕಿಂಗ್ ಕೂಡ ಈಗಾಗಲೇ ಓಪನ್ ಆಗಿದೆ. ಹೀಗಿರಬೇಕಾದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಯಾವ ರೀತಿ ಬುಕ್ಕಿಂಗ್ ಇದೆ ಅಂತ ನೀವು ಕೇಳೋದಾದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಭರ್ಜರಿಯಾದಂತಹ ಬುಕ್ಕಿಂಗ್ಗೆ ರಾಜಧಾನಿ ಬೆಂಗಳೂರು ಸಾಕ್ಷಿಯಾಗಿದೆ. ಈಗಾಗಲೇ ಬೆಳಗ್ಗೆ ಅಂದರೆ ಸೂರ್ಯ ಹುಟ್ಟುವುದಕ್ಕೂ ಮುಂಚೆ ಈ ಸಿನಿಮಾದ ಟಿಕೆಟ್ ಬುಕ್ಕಿಂಗನ್ನು ಒಂದಿಷ್ಟು ಚಿತ್ರಮಂದಿರಗಳು ಓಪನ್ ಮಾಡಿಕೊಂಡಿದೆ. ಬೆಳಗ್ಗೆ 6:05ಕ್ಕೆ ಮೊದಲ ಪ್ರದರ್ಶನ ರಾಜಧಾನಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನಕ್ಕೆ ಸಾಕ್ಷಿಯಾಗ್ತಾ ಇರೋದು ಇದೇ ಚಿತ್ರಮಂದಿರ, ಮೋಹನ್ ಚಿತ್ರಮಂದಿರ. ಇದಾದ ಬಳಿಕ ಎಲ್ಲ ಚಿತ್ರಮಂದಿರಗಳಲ್ಲೂ ನವರಂಗ ಚಿತ್ರಮಂದಿರದಲ್ಲಿ ಬೆಳಗ್ಗೆ 6:30, ವಿ ಸಿನಿಮಾಸ್ ಗರುಡಾಚಾರ ಪಾಳ್ಯ ಇಲ್ಲೂ ಕೂಡ 6:30, ಇನ್ನು ಮಾಗಡಿ ರಸ್ತೆ ವೀರೇಶ್ ಚಿತ್ರಮಂದಿರದಲ್ಲೂ ಕೂಡ 6:30, ಲಾಲ್ಬಾಗ್ ರಸ್ತೆಯಲ್ಲಿರುವಂತಹ ಊರ್ವಶಿಯಲ್ಲಿ 6:30, ಸಂಜಯ್ ನಗರದ ವೈಭವ್ನಲ್ಲಿ 6:30, ಸಿದ್ದೇಶ್ವರ ಚಿತ್ರಮಂದಿರ JP ನಗರ ಇಲ್ಲಿ 6:15, ಇನ್ನು ಪೀಣ್ಯ ಜಾಲಹಳ್ಳಿ ಕ್ರಾಸ್ ಏನಿದೆ ಇಲ್ಲಿರುವಂತಹ ಪಾರಸಿ ಚಿತ್ರಮಂದಿರದಲ್ಲಿ 6:30, ತಾವರೆಕೆರೆಯಲ್ಲಿರುವಂತಹ ಬಾಲಾ ಚಿತ್ರಮಂದಿರದಲ್ಲಿ 6:30, ಈಗಾಗಲೇ ಹೇಳಿದಂತೆ ಮೋಹನ್ ಚಿತ್ರಮಂದಿರ ಸುಂಕದಕಟ್ಟೆಯಲ್ಲಿ 6:05, ವೀರಭದ್ರೇಶ್ವರ ಚಿತ್ರಮಂದಿರ ಕಮಲನಗರ ಇಲ್ಲಿ 6:30, ವಿಕ್ಟರ್ ಚಿತ್ರಮಂದಿರ ಕಾಮಾಕ್ಷಿಪಾಳ್ಯ ಇಲ್ಲಿ 6:30, ಇನ್ನು ನೆಲಮಂಗಲದಲ್ಲಿರುವಂಥ ರೂಪದಲ್ಲಿ 6:30, ಪದ್ಮನಾಭನಗರದಲ್ಲಿರುವಂತಹ ಶ್ರೀನಿವಾಸ ಚಿತ್ರಮಂದಿರದಲ್ಲಿ 6:15. ಈಗಾಗಲೇ ಸದ್ಯಕ್ಕೆ ಇಷ್ಟು ಚಿತ್ರಮಂದಿರಗಳು ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಆರಂಭದಲ್ಲಿ ಸಂಜೆ ಈ ಸಿನಿಮಾದ ಬುಕ್ಕಿಂಗ್ ಓಪನ್ ಆಗಿತ್ತು. ಆಗ ಕೇವಲ ಮೂರೇ ಮೂರು ಚಿತ್ರಮಂದಿರ ಇತ್ತು. ನವರಂಗ ಚಿತ್ರಮಂದಿರದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ಇದೆ ಅಂತ ನಾವು ನೋಡೋದಾದರೆ ಬಾಲ್ಕನಿ ಸೋಲ್ಡ್ ಔಟ್ ಆಗಿದೆ. ಇನ್ನು ಮುಂಭಾಗದಲ್ಲಿ ಕೇವಲ ಎರಡೇ ಎರಡು ರೋ ನಿಮ್ಗೆ ಇಲ್ಲಿ ಖಾಲಿ ಇರೋದು, ಅದು ಕೂಡ ಮುಂದಿನ ರೋ ಹಾಗೆ ಅದರ ಹಿಂದಿನ ರೋ ಒಂದಿಷ್ಟು ಅದರಲ್ಲೂ ಕೂಡ ಟಿಕೆಟ್ ಬುಕ್ಕಿಂಗ್ ಆಗಿದೆ. ಇನ್ನು ವಿ ಸಿನಿಮಾಸ್ ಗರುಡಾಚಾರ್ ಪಾಳ್ಯ ಇಲ್ಲೂ ಕೂಡ ಅಷ್ಟೇ, ಹಿಂಭಾಗದಲ್ಲೆಲ್ಲ ನಿಮಗೆ ಇಲ್ಲಿ ಭರ್ತಿ ಇದೆ, ಮುಂಭಾಗದಲ್ಲಿ ಅಷ್ಟೇ ಇಲ್ಲಿ ಖಾಲಿ ಇರೋದು. ಇನ್ನು ವೀರೇಶ್ ಚಿತ್ರಮಂದಿರ 6:30ರ ಪ್ರದರ್ಶನ, ಬಾಲ್ಕನಿ ಫುಲ್ ಆಗಿದೆ. ಮುಂಭಾಗದಲ್ಲಿ ಇಲ್ಲೂ ಕೂಡ ಮುಂಭಾಗದಲ್ಲಿ ಎಲ್ಲ ಭರ್ತಿಯಾಗಿದೆ. ಈ ಕಾರ್ನರ್ ಸೀಟು ಒಟ್ಟು 5 ಸೀಟುಗಳಷ್ಟೇ ಇಲ್ಲಿ ಖಾಲಿ ಇರೋದು 6:30ರ ಪ್ರದರ್ಶನ. ಇನ್ನು ವೈಭವ್ ಸಂಜಯ್ ನಗರ ಇದು ಅಷ್ಟೇ, ಇದು ಫಾಸ್ಟ್ ಫೀಲಿಂಗು, ಮಧ್ಯದಲ್ಲೆಲ್ಲ ಇಲ್ಲಿ ಭರ್ತಿ ಆಗ್ತಾ ಇದೆ. ಕಾರ್ನರ್ ಸೀಟುಗಳೆಲ್ಲ ಖಾಲಿ ಇದೆ, ಇದು ಯಾವ ಕ್ಷಣದಲ್ಲೂ ಬೇಕಾದರೆ ಭರ್ತಿ ಆಗ್ಬೋದು. ಇನ್ನು ಸಿದ್ದೇಶ್ವರ JP ನಗರ ಇಲ್ಲೂ ಕೂಡ ಅಷ್ಟೇ ನೋಡಿ, ಬಾಲ್ಕನಿ ಎಲ್ಲ ಫುಲ್ ಆಗಿದೆ, ಸೋಲ್ಡ್ ಔಟ್ ಬಾಲ್ಕನಿ. ಮುಂಭಾಗದಲ್ಲಿ ದ್ವಿತೀಯ ದರ್ಜೆ ಮುಂಭಾಗದಲ್ಲಿ ನೋಡಿ ಒಂದೆರಡು ರೋ ನಿಮಗೆ ಇಲ್ಲಿ ಖಾಲಿ ಸಿಗುತ್ತೆ, ಅದರಲ್ಲೂ ಅಲ್ಲಲ್ಲಿ ಬುಕ್ ಆಗಿದೆ. ಇನ್ನು ಭಾರತ್ ಚಿತ್ರಮಂದಿರ ಇದು ಕೂಡ ಅಷ್ಟೇ, ಬಾಲ್ಕನಿಯಲ್ಲಿ ನಿಮಗೆ ನೋಡಿ ಕಾರ್ನರ್ ಒಂದಿಷ್ಟು ಸೀಟುಗಳು ಮಾತ್ರ ಇಲ್ಲಿ ನಿಮಗೆ ಖಾಲಿ, ಮತ್ತವೆಲ್ಲ ಭರ್ತಿ, ಮುಂಭಾಗದಲ್ಲಿ ಖಾಲಿ ಇದೆ. ಇದು ಕೂಡ ಅಷ್ಟೇ ಫಾಸ್ಟ್ ಫಿಲ್ಲಿಂಗ್ ತೋರಿಸ್ತಾ ಇದೆ. ಬಾಲಾಜಿ ತಾವರೆಕೆರೆ ಇಲ್ಲಿ ನೋಡಿ, ಇದು ಅಷ್ಟೇ ನಿಮಗೆ ಇಲ್ಲಿ ಬಾಲ್ಕನಿಯಲ್ಲಿ ನೋಡಿ ಕಾರ್ನರ್ ಸೀಟುಗಳು ಅಷ್ಟೇ ಇಲ್ಲಿ ಖಾಲಿ ಇರೋದು. ಆದಷ್ಟು ಬೇಗ ಬೇಗ ಬುಕ್ಕಿಂಗ್ ಮಾಡಿದರೆ ನಿಮಗೆ ಮೊದಲ ಪ್ರದರ್ಶನದಲ್ಲಿ ಈ ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು. ಇದೀಗಷ್ಟೇ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ ಕಮಲನಗರದ ವೀರಭದ್ರೇಶ್ವರ ಚಿತ್ರಮಂದಿರ. ಹಾಗಾಗಿ ಸ್ವಲ್ಪ ಖಾಲಿ ತೋರಿಸ್ತಾ ಇದೆ, ಯಾವ ಕ್ಷಣದಲ್ಲೂ ಭರ್ತಿ ಆಗ್ಬೋದು. ವಿಕ್ಟರಿ ಕಾಮಾಕ್ಷಿ ಪಾಳ್ಯ, ಇದು ಅಷ್ಟೇ, ಹಿಂಭಾಗದಲ್ಲಿ ಭರ್ತಿ, ಮುಂಭಾಗದಲ್ಲಿ ಸ್ವಲ್ಪ ಖಾಲಿ ಇದೆ, ಒಂದು 3 ರೋ. ಇದು ಕೂಡ ಫಾಸ್ಟ್ ಫಿಲ್ಲಿಂಗ್. ರೂಪ ಇದೀಗಷ್ಟೇ ಬುಕ್ಕಿಂಗನ್ನು ಓಪನ್ ಮಾಡ್ಕೊಂಡಿರೋದು. ಇನ್ನು ಪದ್ಮನಾಭನಗರದ ಶ್ರೀನಿವಾಸ ಚಿತ್ರಮಂದಿರ, ಇದು ಹಿಂಭಾಗದಲ್ಲಿ ನಿಮಗೆ ಇಲ್ಲಿ ಭರ್ತಿಯಾಗಿದೆ, ಮುಂಭಾಗದಲ್ಲಿ ಖಾಲಿ. ಓವರಾಲ್ ಆಗಿ ಹೇಳೋದಾದರೆ ಭರ್ಜರಿ ಅಂತ ರೆಸ್ಪಾನ್ಸ್ಗೆ ರಾಜಧಾನಿ ಬೆಂಗಳೂರು ಸಾಕ್ಷಿಯಾಗಿದೆ. ಸೂರ್ಯ ಹುಟ್ಟೋದಕ್ಕೂ ಮೊದಲು 6 ಗಂಟೆಗಿಂತ ಮೊದಲು ಇಷ್ಟು ಚಿತ್ರಮಂದಿರಗಳು ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಆ್ಯಡ್ ಆನ್ ಆಗುತ್ತೆ. ವಿಚಾರ ಏನಪ್ಪ ಅಂತ ಹೇಳಿದರೆ, ಕಳೆದ ವಾರ ತೆರೆ ಕಂಡಂಥ ಪರಭಾಷಾ ಸಿನಿಮಾ ಒಂದು ಇದೇ ಪ್ರದರ್ಶನ 6:30ರ ಪ್ರದರ್ಶನ, 6:15ರ ಪ್ರದರ್ಶನಕ್ಕೆ ಟಿಕೆಟ್ ದರ 1000, ಇಲ್ಲಿ ಕೇವಲ 250 ರೂಪಾಯಿ. ಯಾಕಾಗಿ? ಪ್ರಶ್ನಾರ್ಥಕ. ನಮಸ್ಕಾರ.